ನಮ್ಮ ಜೀವನದಲ್ಲಿ ಹಣನ ಹೇಗೆ ಅಟ್ರ್ಯಾಕ್ಟ್ ಮಾಡೋದು? How to attract money. ಹಣ ನಿಮ್ಮ ಜೀವನದಲ್ಲಿ ಎಷ್ಟು ಬರುತ್ತೆ ಅನ್ನೋದು ತಿಳ್ಕೊಬೇಕಾದ್ರೆ ನಿಮ್ಮ ಮತ್ತು ಹಣದ ಮಧ್ಯೆ ಫೀಲಿಂಗ್ ಯಾವ ರೀತಿ ಇದೆ, ಕನೆಕ್ಷನ್ ಯಾವ ರೀತಿ ಇದೆ ಅದನ್ನು ತಿಳ್ಕೊಬೇಕಾಗತ್ತೆ. ಹಣ ಮತ್ತು ಫೀಲಿಂಗ್ ಇದ್ರ ಮಧ್ಯೆ ಯಾವ ರೀತಿ ಕನೆಕ್ಷನ್ ಇದೆ ಅನ್ನೋದ್ರ ಮೇಲೆ ನಿಮ್ಗೆ ಎಷ್ಟು ಹಣ ಬರುತ್ತೆ ಅನ್ನೋದು ನಿರ್ಧಾರಿತ ಆಗುತ್ತೆ. ಐದು ದಾರಿ ಇದೆ, ಇದನ್ನು ಫಾಲೋ ಮಾಡಿ, ಹಣ ನಿಮ್ಮ ಜೀವನದಲ್ಲಿ ಅಟ್ರ್ಯಾಕ್ಟ್ ಆಗುತ್ತೆ. ಮೊದಲನೇದು, ಹಣ ಪೇ ಮಾಡಬೇಕಾದ್ರೆ ನೀವು ಯಾವ ಫೀಲಿಂಗ್ ಇಟ್ಕೊಂಡು ಕೊಡ್ತಾ ಇದ್ದೀರಾ? ಗೊಣಗ್ತಾ ಕೊಡ್ತಾ ಇದ್ದೀರಾ, ಅಥವಾ ನಾನು ಬಡವ ಆಗ್ತಾ ಇದ್ದೀನಿ, ನನ್ನ ಹಣ ಖಾಲಿ ಆಗ್ತಾ ಇದೆ, ಅಥವಾ ಎದುರಿಗಿನ ವಸ್ತು ಎಷ್ಟು ಕಾಸ್ಟ್ಲಿ, ಬಿಲ್ ಬಂದರೆ ಅಯ್ಯೋ ಇಷ್ಟೊಂದು ಬಿಲ್ ಬಂತಾ, ಈ ರೀತಿಯ ಫೀಲಿಂಗ್ ಬರ್ತಾ ಇದೆ ಅಂದರೆ ಹಣದ ಜೊತೆ ನೀವು ನೆಗೆಟಿವ್ ಫೀಲಿಂಗ್ನ ಅಸೋಸಿಯೇಟ್ ಮಾಡ್ತಾ ಇದ್ದೀರಾ. ಹಣ ಬರ್ತಾ ಇದೆ, ಹೋಗ್ತಾ ಇದೆ, ಆದರೆ ನಿಮ್ಮ ಫೀಲಿಂಗು ಯಾವ ರೀತಿ ಇದೆ ಅದನ್ನು ಚೇಂಜ್ ಮಾಡ್ಕೋಬೇಕಾಗತ್ತೆ. ಹಣ ಬಂದರೆ ಪಾಸಿಟಿವ್ ಫೀಲಿಂಗ್ ಬರುತ್ತೆ, ಕೊಡಬೇಕಾದ್ರೆ ಪಾಸಿಟಿವ್ ಫೀಲೇ ಆಗಬೇಕು. ನೀವು ಯಾವುದಾದ್ರೂ ಪ್ರಾಡಕ್ಟು ಅಥವಾ ಸರ್ವೀಸ್ನ ಬೈ ಮಾಡ್ತೀರಾ, ಅದಕ್ಕೆ ಬಿಲ್ ಪೇ ಮಾಡಬೇಕು. ನಿಮ್ಮ ಧ್ಯಾನ ಆ ವ್ಯಕ್ತಿ ನಮ್ಮ ಹಣ ಕಿತ್ಕೊಂಡು ಹೋಗ್ತಾ ಇದ್ದಾನೆ ಅಂತ ನೀವು ಅಂದ್ಕೊಂಡ್ರೆ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೇಲೆ ನೆಗೆಟಿವ್ ಇಫೆಕ್ಟ್ ಬೀಳ್ತದೆ. ಹಾಗಾಗಿ ಪಾಸಿಟಿವ್ ಇಫೆಕ್ಟ್ ಕೊಡೋದು ತುಂಬ ಮುಖ್ಯ ಆಗುತ್ತೆ. ನೀವು ಏನು ಅನ್ಕೋಬೇಕು ಗೊತ್ತಾ? ನೀವು ಹಣ ಕೊಡಬೇಕಾದರೆ ನಿಮಗೇನೋ ಪ್ರಾಡಕ್ಟು ಸರ್ವಿಸ್ ಸಿಕ್ಕಿದೆಯಲ್ವಾ, ಅದರ ಹಿಂದೆ ಎಷ್ಟು ಜನರ ಎಫರ್ಟ್ ಇದೆ, ಎಷ್ಟು ಜನರ ಪ್ರಯತ್ನ ಇದೆ, ನೀವು ಕೊಡೋ ಹಣ ಅದು ಎಲ್ಲರಿಗೆ ಹಂಚಿ ಹೋಗ್ತಾ ಇದೆ. ಆ ಹಣ ಅವ್ರ ಜೀವನದಲ್ಲಿ ವ್ಯಾಲ್ಯೂ ಆ್ಯಡ್ ಮಾಡ್ತಾ ಇದೆ. ನೀವು ಕೊಡೋ ಹಣದಿಂದ ಅವರವರ ಪೇರೆಂಟ್ಸಿಗೆ ಮಾತ್ರೆ ಕೊಡ್ತಾ ಇರ್ಬೋದು, ಮಾತ್ರೆ ತಗೊಂಡು ಕೊಡ್ತಾ ಇರ್ಬೋದು, ಅಥವಾ ಮಕ್ಕಳ ಫೀಸಿಗೆ ಹೆಲ್ಪ್ ಆಗ್ತಾ ಇರ್ಬೋದು, ಅಥವಾ ಬೇಸಿಕ್ ನೀಡ್ಸ್ ಮನೆ ನಡೆಸಲಿಕ್ಕೆ ಯೂಸ್ ಆಗ್ತಾ ಇರ್ಬೋದು. ನಿಮ್ಗೆ ಗೊತ್ತಿರಲ್ಲ ಎದುರಿಗಿರೋವರ ಅವಶ್ಯಕತೆ ಏನಿದೆ ಅಂತ. ನೀವು ಗೊಣಗ್ತಾ ಶಾಪ ಹಾಕ್ಕೊಂಡು ಮುಖ ಗಂಟಿಕ್ಕೊಂಡು ಯೂನಿವರ್ಸಿಗೆ ಯಾವ ಎನರ್ಜಿ ಪಾಸ್ ಮಾಡ್ತಾಯಿದ್ದೀರಾ? ನಿಮ್ಮ ಹತ್ರ ಜಾಸ್ತಿ ಹಣ ಇದ್ದರೆ ನೀವು ಜಾಸ್ತಿ ಜನರಿಗೆ ಸಹಾಯ ಮಾಡ್ತಾಯಿದ್ರಿ ಅಲ್ವಾ? ಈ ರೀತಿ ನೋಡಿದಾಗ ನಿಮಗೆ ಅನುಭವ ಆಗ್ತದೆ, ಮತ್ತು ಜಾಸ್ತಿ ಹಣ ಕೊಡ್ಲಿಕ್ಕೆ ಬಯಸ್ತೀರಾ. ನೀವು ಮನಸ್ಫೂರ್ತಿಯಾಗಿ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಯೂನಿವರ್ಸ್ ಕಡೆಯಿಂದನೂ ನಿಮಗೆ ಅನ್ಲಿಮಿಟೆಡ್ ಆಗಿ ಸಿಗ್ತದೆ. ನೀವೊಂದು ಮನೆ ಕಟ್ತಾ ಇದ್ದೀರಾ ಅಂದರೆ ಎಷ್ಟು ಜನರಿಗೆ ಕೆಲಸ ಸಿಗುತ್ತೆ, ಎಷ್ಟು ಮನೆಯವರಿಗೆ ನೀವು ಸಹಾಯ ಮಾಡ್ದಂಗೆ ಆಗತ್ತಲ್ವ? ನೀವೊಂದು ಕಾರ್ ತಗೊಂಡ್ರೂ ಸಹ ಆ ಕಾರಿನ ಹಿಂದೆ ಎಷ್ಟು ಜನ ಕೆಲಸ ಮಾಡಿರ್ತಾರಲ್ವ, ಅವರಿಗೂ ಸಹಾಯ ಮಾಡ್ದಂಗೆ ಆಗುತ್ತಲ್ವ? ಫೀಲಿಂಗ್ನ ಚೇಂಜ್ ಮಾಡ್ಕೊಳ್ಳಿ. ಎರಡನೇದು, ಎಲ್ಲಿಂದಾದರೂ ಹಣ ಬಂದರೆ ಗ್ರ್ಯಾಟಿಟ್ಯೂಡ್ ಸಲ್ಲಿಸಿ, ಲವ್ ಸಲ್ಲಿಸಿ. ಎಷ್ಟೋ ಜನರಿಗೆ ಅವ್ರ ಕಷ್ಟಕ್ಕೆ, ಅವ್ರ ಶ್ರಮಕ್ಕೆ ಅಷ್ಟು ಪ್ರತಿಫಲ ಸಿಗ್ತಾ ಇರಲ್ಲ, ನಿಮ್ಗೆ ಸಿಗ್ತಾ ಇದೆ. ಗ್ರ್ಯಾಟಿಟ್ಯೂಡ್ ಫೀಲ್ ಮಾಡಿ. ಮೂರನೇದು, ಜನರ ಗ್ರೋ ಸಕ್ಸಸ್ನ ನೋಡಿ ಖುಷಿ ಪಡಿ, ಹೊಟ್ಟೆ ಉರ್ಕೋಬೇಡಿ. ಒಬ್ಬರ ಕಾರು ಬಂಗ್ಲೆ ನೋಡಿದಾಗ ಆ ಒಳ್ಳೆ ಜೀವನನ ಹರಿಸಿ, ಅದು ನಿಮ್ಮ ಕಡೆನೂ ಫ್ಲೋ ಆಗುತ್ತೆ. ನೀವು ಇಂಟರ್ನಲ್ ವರ್ಲ್ಡಲ್ಲಿ ಈ ರೀತಿ ಫೀಲಿಂಗ್ ಇಟ್ಟಾಗ ಹೊರಗಡೆ ಸಹ ನಿಮಗೆ ಅದೇ ರೀತಿ ಅಟ್ರ್ಯಾಕ್ಟ್ ಆಗುತ್ತೆ. ನಾಲ್ಕನೇದು, ಯೋಗ್ಯರಾಗಿ. ನೀವು ಬರೀ ಇಮ್ಯಾಜಿನೇಷನ್ ಮಾಡ್ತಾಯಿದ್ದೀನಿ, ವಿಜುವಲೈಸೇಷನ್ ಮಾಡ್ತಾಯಿದ್ದೀನಿ ಅಂದರೆ ಆಗಲ್ಲ. ಯೋಗ್ಯರಾಗಬೇಕು, ಎಜುಕೇಟ್ ಮಾಡ್ಕೋಬೇಕಾಗತ್ತೆ, ರಸ್ತೆ ಹುಡುಕ್ಬೇಕಾಗತ್ತೆ, ದಾರಿ ಹುಡುಕ್ಬೇಕಾಗತ್ತೆ. ನೀವು ದಾರಿ ಹುಡುಕ್ತಾ ಇದ್ದಾಗ ಯೂನಿವರ್ಸಿಗೆ ಮೆಸೇಜ್ ಕೊಡ್ತೀರಾ, ನಾನು ರೆಡಿ ಇದ್ದೀನಿ ಅಂತ. ನಿಮಗೆ ಸಂಬಳ ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಮೂವತ್ತು ಸಾವಿರನೋ ಬರ್ತಾ ಇರ್ಬೋದು. ಅಬ್ಬಬ್ಬ ಅಂದರೆ ವರ್ಷಕ್ಕೊಂದು ಸಲ ಸ್ವಲ್ಪ ಇನ್ಕ್ರಿಮೆಂಟು ಆಗ್ಬೋದು. ಹಣ ಎಲ್ಲಿಂದ ಬರುತ್ತೆ? ನೀವು ಬೇರೆ ಬೇರೆ ದಾರಿನ ಹುಡುಕಬೇಕಾಗತ್ತೆ. ನಾನು ಪಾರ್ಟ್ ಟೈಮ್ ಏನು ಮಾಡ್ಬೋದು, ಏನು ಸರ್ವಿಸ್ ಕೊಡ್ಬೋದು, ಇಂಟರ್ನೆಟ್ನ ನಾನು ಯಾವ ರೀತಿ ಯೂಸ್ ಮಾಡ್ಕೋಬೋದು, ಶೇರ್ ಮಾರ್ಕೆಟ್ ಕಲಿಬೋದಾ, ಈ ರೀತಿ ರಸ್ತೆ ಹುಡುಕಿದಾಗ ನಿಮಗೆ ಆಪರ್ಚುನಿಟಿ ಕಾಣುತ್ತೆ. ನಿಮ್ ನಿಮಗೀಗ ಆಪರ್ಚುನಿಟಿಗಳು ಕಾಣ್ತಾ ಇಲ್ಲ, ಯಾಕಂದರೆ ನಿಮ್ಮ ಫೋಕಸ್ಸು ಕ್ರಿಯೇಟ್ ಮಾಡೋದು ಕಡೆ ಇಲ್ಲ. ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ನೀವೀಗ ರೂಮಲ್ಲಿ ಏನು ಕೂತಿದ್ದೀರ, ಅಲ್ಲಿ ಬ್ಲ್ಯಾಕ್ ಕಲರಲ್ಲಿ ಏನೇನಿದೆ ಒಂದು ಸಲ ನೋಡಿ. ನೀವು ನೋಡಿದರೆ ನಿಮಗೆ ಯೆಲ್ಲೋ ಕಲರ್ ವಸ್ತು ಏನೇನಿದ್ವು ನೀವು ಹೇಳ್ಬೋದು, ಬ್ಲ್ಯಾಕ್ ನೋಡ್ಲಿಕ್ಕೆ ಹೇಳಿದೆ ತಾನೇ ಅಂತ. ಹೌದು, ಯಾವಾಗ ನಿಮ್ಮ ಫೋಕಸ್ಸು ಬ್ಲ್ಯಾಕ್ ಮೇಲಿತ್ತು ಆವಾಗ ನಿಮಗೆ ಎಲ್ಲೋ ಕಾಣಲಿಲ್ಲ. ಅದೇ ರೀತಿ ನಮ್ಮ ಮೈಂಡ್ಗೂ ನೀವು ಕಮಾಂಡ್ ಕೊಡಬೇಕು ಆಪರ್ಚುನಿಟಿನ ಹುಡುಕ್ಲಿಕ್ಕೆ. ಮೈಂಡ್ಗೆ ಕಮಾಂಡ್ ಕೊಟ್ಟಾಗ ಅದು ಅದೇ ರೀತಿಯ ವಸ್ತುಗಳನ್ನು, ಅವಕಾಶಗಳನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಐದನೇದು, ವಿಜುವಲೈಸೇಷನ್ ಪವರ್ನ ಯೂಸ್ ಮಾಡಿ. Open eye visualisation, close eye visualisation. Open eye visualisation ಅಂದರೆ ನನ್ನ ಡ್ರೀಮ್ ಹೌಸ್ ಏನಿದೆ ಅದರೊಳಗಡೆ ಕೂತ್ಕೊಂಡು ನಾನು ಫೀಲ್ ಮಾಡೋ ಥರ ಕಲ್ಪನೆ ಮಾಡ್ತಾಯಿರಿ. ಕಾರ್ ತೊಗೋಬೇಕಂದ್ರೆ ಯಾವ ರೀತಿಯ ಕಾರು, ನಾನು ಯಾವ ರೀತಿ ಕೂತ್ಕೊಂಡು ಗಾಡಿ ಓಡಿಸ್ತಾ ಇರ್ತೀನಿ, ಆ ಕಾರಲ್ಲಿ ಯಾರು ಇರ್ತಾನೆ, ಆ ರೀತಿಯ ಕಲ್ಪನೆಗಳನ್ನ ಮಾಡೋದು. ಕ್ಲೋಸ್ I visualisation ಅಂದ್ರೂ ನಾನು ಯಾವ ರೀತಿ ಬದುಕಬೇಕು, ನನ್ನ ಗೋಲ್ ಏನು, ಅದು ಯಾವ ರೀತಿ ಪೂರೈಸಬೇಕು, ಅದ್ರ ಬಗ್ಗೆ ವಿಜುವಲೈಸೇಷನು. ಈ ಐದು ಪಾಯಿಂಟ್ ಮೇಲೆ ಒಂದು ಸಲ ಗಮನ ಹರಿಸಿ ನೀವು ಯಾವ ಪಾಯಿಂಟ್ನ ಮಿಸ್ ಮಾಡ್ಕೊಂಡ್ರಿ, ಎಲ್ಲಿ ನಾನು ಸರಿ ಮಾಡ್ಕೋಬೇಕು ಅನ್ನೋದನ್ನು ನೋಡಿ.